ನಾಡ ಕಂಡ ಧೀಮಂತ ನಾಯಕ, ಜನಪರ ಶೋಷಿತರ ಪರ ಸರ್ವ ಜನಾಂಗೀಯ ನಾಯಕ, ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯರವರಿಗೆ ಹಿಂದುಳಿದ ಜಾತಿಗಳ ಒಕ್ಕೂಟ ರಾಯಚೂರು ಜಿಲ್ಲಾ ಮುಖಂಡರಿಂದ ಬೆಂಬಲ. ಇಂದ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದ ದಲಿತರ ಒಕ್ಕೂಟ ರಾಯಚೂರು ಜಿಲ್ಲಾ ಸಮಿತಿ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ. ಈ ಪ್ರತಿಭಟನೆಯಲ್ಲಿ ಅಧ್ಯಕ್ಷರಾದ ಕೆ ಬಸವರಾಜ್, ಗೌರವ ಅಧ್ಯಕ್ಷರಾದ ಸಿದ್ದರೂಢ ಗೌಡ, ಮುಖಂಡರಾದ ಒಳ್ಳೆಣ್ಣೆ ನಾಗಾರೆಡ್ಡಿ, ಲಕ್ಷ್ಮೀಪತಿ ಪಾಟೀಲ್, ಮುಖಂಡರಾದ ಪ್ರಭಾಕರ್ ದೊಡ್ಮನಿ ಇತರರು ನಗರದ ಫ್ರೀಡಂ ಪಾರ್ಕಿನಲ್ಲಿ ನಡೆದ ರಾಜಭವನ ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿಭಟನೆಗೆ ಬೆಂಬಲ ವ್ಯಕ್ತಪಡಿಸಿ ರಾಜ್ಯಪಾಲರ ನಡೆಯನ್ನು ಖಂಡಿಸಿದರು.
ಅಧ್ಯಕ್ಷರಾಗಿ, ಅಹಿಂದ ಅಧ್ಯಕ್ಷರಾಗಿ ಈ ದಿನ ನಾವು ಬೆಂಗಳೂರಿಗೆ ರಾಯಚೂರಿನಿಂದ ಆಗಮಿಸಿರುತ್ತೇವೆ. ಕಾರಣ, ಈ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಮೂಡ ಹಗರಣದ ಬಗ್ಗೆ ಇಲ್ಲದ ಅಪವಾದಗಳನ್ನು ಹೊರಿಸಿ ಅವರನ್ನು ತೇಜೋವಧೆ ವಧೆ ಮಾಡುತ್ತಿದ್ದಾರೆ. ಆದ ಕಾರಣ ನಾವು ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡಿ ಅವರಿಗೆ ನಮ್ಮ ಸಂಘಟನೆಯಿಂದ ಎಚ್ಚರಿಕೆಯನ್ನು ಕೊಡುವುದು. ಅವರು ಮಾಡ್ತಕ್ಕಂಥ ಕರ್ತವ್ಯ ಕಾರ್ಯಗಳು ಅಸಂಬದ್ಧವಾದವು, ಸತ್ಯವಾದವು ಅಲ್ಲವು, ಸುಳ್ಳು. ಆದ ಕಾರಣ ನಾವೆಲ್ಲರೂ ಸಂಘಟಿತರಾಗಿ ರಾಯಚೂರು ಜಿಲ್ಲೆಯಿಂದ ಬಂದಿರುತ್ತೇವೆ. ನಿಜವಾಗಿ ಅವರು ಬಿ ಜೆ ಪಿ ವಕ್ತಾರರಾಗಿಯೇ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ.
ನಾಗರೆಡ್ಡಿ ಅಂತೇಳಿ ನಾವು ಅಹಿಂದ ಸಮಾಜಕ್ಕೆ ಬಂದಿರ್ತೇವೆ. ನಾವು ಇಲ್ಲಿ ಪ್ರತಿಭಟನೆ ಮಾಡೋ ಅಹಿಂದ ಅಂತಂದರೆ ಎಲ್ಲ ಜಾತ್ಯತೀತ, ಇದು ಜನರ ಸೊತ್ತು ಆದ ಸಿದ್ದರಾಮಯ್ಯನವರು ಒಂದು ಕಪ್ಪು ಚುಕ್ಕೆ ಇಲ್ಲ ಚುಕ್ಕೆ ಇಲ್ಲದಂಥ ಮನುಷ್ಯನ ಇವತ್ತು J D S B J P ಅವರು ಕಲ್ತು ಕುತಂತ್ರ ಮಾಡಿ ವೆಂಕಟಪ್ಪ ನಾಯಕ, ಮಲ್ಲಪ್ಪ ಶೆಟ್ಟಿ ಅಂತ ಕುತಂತ್ರಿಗಳು ಹೆಂಗಿದ್ರು ಬೆಳಗಾವಿ ಜಿಲ್ಲೆದಾಗ, ಆ ಕುತಂತ್ರ ಮಾಡಿ ಇವತ್ತು ಅವ್ರನ್ನ ಇದ್ರನ್ನ ಪ್ರಾಸಿಕ್ಯೂಷನ್ ಮಾಡೋದು ತಪ್ಪು. ಇವರು ರಾಜ್ಯಪಾಲರು ತಮ್ಮ ದುರುದ್ದೇಶದಿಂದ ಅವರಿಂದ ಮನೆ ಹಾಳುಗಳಂತ ಆಗಿ ವರ್ತಿಸ್ಕೊಂಡು ಇವತ್ತು ನಮ್ಮ ಇಡೀ ಹಿಂದುಳಿದ ಸಮಾಜಕ್ಕೆ ಇವರು ಕಪ್ಪು ಚುಕ್ಕಿಡಕತ್ಯಾರ, ನಮ್ಮನ್ನು ತುಳಿತಕ್ಕೆ ಒಳಗ ಮಾಡ್ಬೇಕಂತೇಳಿ ಪೂರ್ತಿ ದುರುದ್ದೇಶ, ನರಿಬುದ್ಧಿಯ ಕುಚಲ ಬುದ್ಧಿಗಳನ್ನು ಇವರು ಎಲ್ಲ ಉಪಯೋಗಿಸಿ ಇವರು ಚಲೋ ಬೆಂಗಳೂರು ಅಹಿಂದ ಅಂತೇಳಿ ನಾವು ಇವತ್ತೆಲ್ಲ ಬಂದ ಕೇಸಿ ನಾವೆಲ್ಲ ಹೋರಾಟಗಾರರ ಜೊತೆಗೆ ಭಾಗವಹಿಸಿ ಪಾಲ್ಗೊಂಡಿದ್ದೇವೆ ಅಂತೇಳಿ. ಜೈ ಹಿಂದ್, ಜೈ ಕರ್ನಾಟಕ.
ಒಕ್ಕೂಟದ ಅಧ್ಯಕ್ಷನಾಗಿ ಕೆ ಬಸವರಾಜ್ ಅರ್ವಿ ಬೆಂಗಳೂರಿಗೆ ಸಿದ್ದರಾಮಯ್ಯವರ ಪ್ರಾಸಿಕ್ಯೂಷನ್ ಸಲುವಾಗಿ ಹೋರಾಟಕ್ಕಾಗಿ ಪಾಲ್ಗೊಂಡಿದ್ದೇವೆ. ಬಿ ಜೆ ಪಿ ಜೆ ಡಿ ಎಸ್ ಕುತಂತ್ರ ಬುದ್ಧಿಯಿಂದ ರಾಜ್ಯಪಾಲರು ಗೆಹ್ಲೋಟ್ ಅವರು ಪ್ರಾಸಿಕ್ಯೂಷನ್ ನೀಡಿದ್ದಾರೆ. ನೋಟಿಸ್ ನೀಡಿರುವುದರಿಂದ ಅದರ ಅದರ ಪ್ರಯುಕ್ತ ನಾವು ರಾಜಭವನಕ್ಕೆ ಮುತ್ತಿಗೆ ಹಾಕಬೇಕಂತ ಪ್ರ ಬಂದಿದ್ದೇವೆ ಬೆಂಗಳೂರಿಗೆ. ಸಿದ್ದರಾಮಯ್ಯವರಂಥ ಅಹಿಂದ ನಾಯಕನನ್ನು ತೇಜೋವಧೆ ಮಾಡಕ್ಕೆ ನಿಂತಾರವರು.